ಲೋ ಹುಚ್ಚ, ನಿನ್ನ ಗ್ಯಾಪಿನ ಮೇಲೆ ಬಡಿತೀನಿ, ಗ್ಯಾಪಿನ ಮ್ಯಾಲ.
ನೋಡ್ರಿ ಮಾತ.
ಏ ಹುಚ್ಚಿ, ನಿನ್ನ ಹೆಡಕಿನ ಮೇಲೆ ಬಡಿತೀನಿ, ನಿನ್ನ ಹೆಡಕಿನ ಮೇಲೆ.
ಹೆಡಕಿನ ಮೇಲೆ.
ಹುಡ್ಚಾನವ್ರಿಗೆ ಅಕ್ಷಿ ಬಾಕ್ಲಿ ಸಿಗಿಸೋತಿನ ಹುಡ್ಚಾನಕ್ಕ.
ಹೌದು.
ನಿನ್ನ ಮೂರು ಪ್ರಶ್ನೆ ಉತ್ತರ ಎರಡು ಕಡೆ ಸೊಟ್ಟ ಹೊಡಿ ಅಂದ್ರೆ ಸೊಟ್ಟ.
ಹೊಡಿ.
ಯಾ ಈಚೆ ಕಡೆ ಸೊಟ್ಟ.
ನಾನು ಹೊಡಿ ಸೊಟ್ಟ.
ಏಯ್.
ಓ ಮೀಸಲಾಲ ಅಂತ ಕೇಳ್ಯಾರ.
ಅತ್ತಿ, ನಾನು ಅಷ್ಟು ಹಗರಿಲ್ಲಾರ್ದೆ ಮಾತಾಡಲ್ಲ. ಕಾರ್ಯಕ್ರಮದ ನನ್ನ ಬಿಜಾಪುರದಲ್ಲಿ ಇವತ್ತ ಕ್ಯಾನ್ಸಲ್ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ, ಪುನಃ ನಿನ್ನ ಒಳಗಡೆ ಹೋಗಲ್ಲ ಇವತ್ತ.
ಕ್ಯಾನ್ಸಲ್ ಅಲ್ಲಿ ಇವತ್ತ. ಮಗ್ಗಲ ಮೈ ಮರೆತಲ್ಲ, ಮರಿ ಮಗನ ಮಗ್ಗಲ ಮೈ ಮರೆತಲ್ಲ, ಹಂಗ ನಾಚಿಕೆ ಇಲ್ಲ, ನಿನಗ ನಾಚಿಕೆ ಇಲ್ಲ.
ಹೊಡಿದಿ ಸೊಡ್ಡು ಹೊಡೆದಿದ್ದಪ್ಪ, ಸೊಡ್ಡು ಹೊಡೆದಿದ್ದಿ, ಸೊಡ್ಡು ಹೊಡೆದಂಗ ಉತ್ತರ ಹೇಳ. ಇನ್ನಾರು ಹೊಡಿತೀನಿ ಸೊಡ್ಡು ಇನ್ನಾರು. ಅವ್ರು ಹೇಳಿದ್ರು.
ಏನತ್ತ?
ಆ ಗಾಡ್ಯಾಗ ನಾ ಇನ್ನ ಹುಡುಕ್ಯಾಡಕತ್ತೀನಿ, ಸಿಕ್ಕಿಲ್ಲ.
ಮೂರು ಬುಕ್ಕ ಇದೆ ಇವ್ರ ಗಾಡ್ಯಾಗ, ಸುಮ್ಮನೆ ಕತ್ತಿನ ಹೇಳ್ಬಿಟ್ಟುದು.
ಇರ್ಲಿ ಇರ್ಲಿ.
ಹುಡುಕಿ ನಮಗಾಗಿ, ಹೆಸರು ಹೇಳಿ ಹುಡುಕಿ ನಮಗಾಗಿ, ಹುಡುಕ್ಯಾರ ಸಿಕ್ಕು ಅಳವಾಕಿ, ಹುಡುಕ್ಯಾರ ಸಿಕ್ಕು ಅಳವಾಕಿ, ಹುಡುಕ್ಯಾರ ಸಿಕ್ಕು ಅಳವಾಕಿ.
ಅದಕ್ಕ ಹಂಗಾಯ್ತು, ಹುಟ್ಟಬಾರದು ಹೆಣ್ಣಾಗಿ. ನೀ ಹೆಣ್ಣಾಗಿ ಹುಟ್ಟಿದಿಲ್ಲ, ಈಗ ಮಾಡೋದೇನು?
ಏ ಒಕ್ಕಟ ಕಡೆ ಅಮರ ಮಂತಾರ ಬಾಯಾಗ ಹೋದ್ರು.
ಸತ್ಯ ಸಿದ್ಧರು
ಮಾಡಿದ ಕಾವಕುಕ
ಬೀರೋಣ
ಬಂದನ ಆರುತ್ ಬ್ಯಾಳಗ್ಯಾಕ ಹೀರಾ ಕೊಟ್ಟಾಳ ತಮ್ಮನ ಮುಖದಾಗ ಇವಳ ಯಾರುತ್ತಿ ಬ್ಯಾಳಗಿ ಬನಕ ಅಮ್ಮಗ. ರಾಮ ಶಾಲೆ ಪರಸಾಲ್ಯಾಗ ವೀರಣ್ಣ ದೇವರ ಹೋಗಿ ಹೊರತ್ಯಾಗ್ಯಾನ ತೂಗು ಮಂಚಾಕ ಅಜಿಗಿ ಗಿಡದು ಕಟ್ಟಾರ ತಂದು ಗೋಟಾಕ ಮನ ಮುಂದ ಕೊಟ್ಟಾರ ಬಂದು ಮಾಯಕ.
ಎದೆಯ ಹಾಲ ಕುಡಿಸಿ ಅತ್ತೆ ಬೆಳಸಿದವ ಅದಿಲ್ಲ ನನ್ನ ಚಲಮ ಇರು ತನಕ. ಅಡಿ ಹೋಗೋನು ಅಕ್ಕ ಇನ್ನ ತಡ ಯಾಕ? ಹೋಗು ಹೋಗು ಗುರುವಿನ ಹಬ್ಬಕ.
ಏಯ್
ಯಾಕತ್ ಕೇಳಿದ್ರ?
ಯಾಕ್ರಿಪ್ಪ?
ಹೇಳ್ತಾರ ಒಂದ್ ಕಡೆ ಮಾತ.
ಏನ್ ಹೇಳ್ರಿಪ್ಪ ಮಾತ?
ಏನ್ ಹೇಳ್ತಾರೆ ಎಲ್ಲಣ್ಣ?
ಏನ್ರಿಪ್ಪ?
ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ.
ಹೌದಾ?
ಏನ?
ಹೇಳಂಗಿಲ್ಲಪ್ಪ, ಮುಂಜಾನೆ ಹೇಳ್ತೀನಿ ನಿಮಗ.
ರಸಿಕ ನಾಡಿದ ಮಾತು ಶಶಿ ಉದಯಿಸಿ ಬಂದಂತೆ, ರಸಿಕತಿ ಇಲ್ಲದವನ ಮಾತ ಕಿಬ್ಬಣದ ಘೂಂಟ ಬಡದಂತೆ, ಘೂಂಟ ಘೂಂಟ.
ಹೌದು ಹೌದು, ಕಬ್ಬಣ ಗುಂಟ
ಇದು ರಸಿಕತೆ ಇಲ್ಲದವ್ರ ಮಾತಿಗೆ ಇದು ಹಿಂಗಾದ.
ಇದು ಹೆಂಗ್ರಿಪ್ಪ? ಹಿಂಗ ಆಗ್ತದ ಅದು.
ಅದಕ್ಕೆ ಇನ್ನೊಂದು ಮಾತ, ತಂದೆ ತೀರಿದರೆ ಶಿರವು ಹಾದಂತೆ, ತಾಯಿ ತೀರಿದರೆ ಕರುಳು ಕಿತ್ತಿ ಬಿದ್ದಂತೆ.
ಹೆಂಗ್ರಿಪ್ಪ? ಹೌದಾ?
ತಂದೆ ತೀರಿದರೆ ಶಿರವು ಹಾದಂತೆ, ತಾಯಿ ತೀರಿದರೆ ಕರುಳು ಕಿತ್ತಿ ಬಿದ್ದಂತೆ.
ಹಾ ಹಾ ಹಾ.
ಅಣ್ಣ ತೀರಿದರೆ ಬಲಬುಜ್ಜಿ ಹೋದಂತೆ, ತಮ್ಮ ತೀರಿದರೆ ಎಡಬುಜ್ಜಿ ಹೋದಂತೆ. ಪತಿಯ ಆತ್ಮದೊಳಗಿರುವಂತಹ ಸತಿವಳು ತೀರಿದರೆ ಮನೆಯ ನಡಗಂಬ ಮುರಿದಂತೆ.
ಹೌದು.
ಇನ್ನು ಪತಿಯ ಆತ್ಮದೊಳಗಿರ್ಲಾರದ ಸತಿವಳು ತೀರಿದರೆ ಎಡಗಾಲನ ಚಪ್ಪಲ ನಾಯಿ ಒಯ್ದಂತೆ.
ಹೌದಾ ಗಬ್ರ, ಹೌದಾ?
ಯಾಕ ಹಿಂಗ ಆಲಕತ್ತದ ಕೇಳಿದ್ರ?
ಯಾಕ್ರಿ ಸರ?
ಪುಣ್ಯಾತ್ಮರ ನೀವೆಲ್ಲರೂ ಕೇಳಿರಿ. ಈಚೆ ಕಡೆ ಬಾಯಿಯವ್ರು ಬಹಳ ಚಂದ ಮಾತಾಡಿದ್ರ ಮತ್ತಿ.
ಏ
ಏನ್ ಮಾತಾಡುದು?
ಬಾಳ
2 ಗಂಟಾ ಮಾತು, 2 ಗಂಟಾ ಮಾತಾಡ್ರಿ. 2 ಗಂಟಾ ಮಾತಾಡಿ ಏನ್ ಧ್ಯಾನ ಕೊಟ್ಟಿನಿ ಜನಕ್ಕ?
ಏನು ಕೊಟ್ಟವ, ಏನು ತಿಳಿತು? ಹೌದೇರಿ ಮೇಲೆ ಪದ ಹಾಡ್ದಪ್ಪ, ಹೌದೇರಿ ಅಂತ ನಿನ್ನ ಮಾತು ಕೇಳು.
ಔದರ್ ಮ್ಯಾಲ ಇಲ್ಲ, ಔದರಿಗೆ ತಿಳುವಳಿಕೆ ಬರಂಗ ಹೇಳಿದ್ವು, ಏನ್ ಅಪ್ಪದೇರಿಗೆ ತಿಳುವಳಿಕೆ ಬರಂಗ ಹೇಳಿದ್ವು? 2 ಗಂಟೆ ಟೈಮ್ ಯಾಕೆ ತೊಂದ್ರ ನನಗ್ ಗೊತ್ತದ. 2 ಗಂಟೆ ಟೈಮ್ ಯಾಕೆ ತೊಂದ್ರ ಅತ್ತಿ ನನಗ್ ಗೊತ್ತದ.
ಏನಾತ್ಯೋ ಎತ್ತಂದಾನ ಕತ್ತೋ
ಹೇಳಿದ್ರು.
ಏನ್ರಿಪ್ಪ?
ಏನ್ ಹೇಳಿದ್ರು? ಲೋ ಹುಚ್ಚ
ಬಾಳ ನೋವಾಯ್ತು.
ಅತಿ ಲೋ ಹುಚ್ಚ.
ಹಾ ಹಾ, ಮತ್ತ ಗ್ಯಾಪಿ ಮೇಲೆ ಹೊಡಿತ
ಏನಂದಿ? ಲೋ ಹುಚ್ಚ. ಏನು ಇದಕ್ಕ ಮಾತ ಅವ್ರಂದ್ರು, ಲೋ ಹುಚ್ಚ, ನಿನ್ನ ಗ್ಯಾಪಿನ ಮೇಲೆ ಬಡಿತೀನಿ, ಗ್ಯಾಪಿನ ಮ್ಯಾಲ.
ನೋಡ್ರಿ ಮಾತ.
ಏ ಹುಚ್ಚಿ, ನಿನ್ನ ಹೆಡಕಿನ ಮೇಲೆ ಬಡಿತೀನಿ, ನಿನ್ನ ಹೆಡಕಿನ ಮೇಲೆ.
ಹೆಡಕಿನ ಮೇಲೆ
ಯಾಕೆ ಬಡಿತೀನಿ?
ಯಾಕ್ರಿಪ್ಪ?
ಇಲ್ಲ, ನೀ ನನ್ನ ಮನೆಯಾಗಿದ್ದೀವಿ, ನನ್ನ ಮನೆಯಾಗಿದ್ದೀವಿ.
ಹಾ,
ಇವತ್ತ ಅವ್ವ ಅಪ್ಪ ನನ್ನ ಹಳೆ ಅಣ್ಣತಮ್ಮರು ಏನ್ ಹೇಳ್ತಾರ ನೋಡು, ಗಂಡನ ಮನಿ ಒಳಗೆ ಹೆಂಗ್ ಇರ್ಬೇಕು, ತವ್ರ ಮನಿ ಒಳಗಿನ ತವ್ರ ಮನ್ಯಾಗ ಹೆಂಗ್ ಇದ್ದಿ, ಒಳ್ಳೆ ಇವತ್ತಿನ ದಿವಸ ತಾಯಿ ತಂದಿ ಒಳ್ಳೆ ಮಗಳಾಗಿದ್ದೀವಿ.
ಹೌದು ಹೌದು,
ಹಂಗೇನು ಕೂಡ ಗಂಡನ ಮನಿಗೆ ಹೋಗಿ ಗಂಡನ ಸೇವೆ ಮಾಡು, ಅತ್ತಿ ಮಾವನ ಸೇವೆ ಮಾಡು, ಒಳ್ಳೆ ಹೆಸರು ತೊಂಬ ತಂಗಿ.
ಹೌದು
ಜೇರ್ ಕರ್ತ ನೀನು ಒಳ್ಳೆ ದಾರಿಯನ್ನು ಬಿಟ್ಟು ಕೆಟ್ಟ ದಾರಿಯನ್ನು ತುಳಿದೆ ಅಂದ್ರ ನಿನ್ನ ಕಡದ ಉಡ್ಚಾನವ್ರಿಗೆ ಅಕ್ಷಿ ಬಾಕ್ಲಿ ಸಿಗಿಸೋತಿನ ಉಡ್ಚಾನಕ್ಕ.
ಹೌದು. ಸರ ಸರ ಕಳ್ಳಿಗೆ ಕೊಳ್ಳಿ ಬೇಕಲ್ಲಿ ಸದ್ದ.
ಏನಾಗ್ಯದ? ಅವೆಲ್ಲ ಆ ಕಡೆ ಬೇರೆ ಕಡೆ ಅವು. ಬಹಳ ಚಂದಾಗಿ ಪ್ರಶ್ನೆ ಕೇಳಿದ್ರು ಅವರು.
ಏನತ್ರಿಪ್ಪ?
ಏನ್ ಚಂದ ಮಾತಾಡ್ತಾರೆ, ಎಷ್ಟು ಹುಷಾರಾಗ್ಯಾವ ನಮ್ಮ ಅತ್ತಿ.
ಆಹಾ, ಅತ್ತಿ ಈ ಕಡೆ ಈ ಕಡೆ 6 ತಿಂಗಳಾಯ್ತು ಅತ್ತಿ ಕೂಡಿಲ್ಲ.
ಹಾ, ಎಷ್ಟು ಹುಷಾರಾಗಿದೀವ ಅಲ್ಲ ಹೇಳಿದ್ರು ಅವರು. ನಿನ್ನ ಏನಾರು ಗ್ಯಾಬಿಗೆ ಬಡಿತೀನಿ, ಗ್ಯಾಬಿಗೆ ಅತ್ತಿ.
ಅತ್ತಿ
ನಮ್ಮ ಅಪ್ಪ ದೇವರಿಗೆ ಜ್ಞಾನ ಬರಂಗ ಏನ್ ಮಾತಾಡಿದ್ರಿ? ನಿನ್ನ ತಾಕತ್ತಿತ್ತಂದ್ರೆ ಹೇಳಿ, ನಿನ್ನ ತಾಕತ್ತ. ಏನ್ ಜ್ಞಾನ ಬರಂಗ ಮಾತಾಡಿದ್ವಿ? ಹೌದೇರಿಗೆ ಜ್ಞಾನ ಬರಂಗ ಮಾತಾಡಿದ್ವಿ?
ಏನೊಂದು ಪದ ತಿಳಿತು, ಏನ್ ತಿಳಿತಿರಪ್ಪ?
ಪ್ರಶ್ನೆ ಕೇಳಿದ್ರು ಅವರು.
ಏನತ್ತ ಏನ್ರಿಪ್ಪ?
ಪ್ರಶ್ನೆ ಏನ್ ಕೇಳಿದ್ರು?
ಲಗ್ನ ಆಯ್ತತ್ತ, ಬಾರದೆಳ ಕೂಡಿದ್ರತ್ತ, ಮುಂಜಾನೆ ಹಾಡ್ದ್ರತ್ತ ಅವ್ರು.
ಮುಂಜಾನೆ ನೋಡ್ರಿ ಪ್ರಶ್ನೆ ಇದು.
ಇಲ್ಲಿ ನಮ್ಮ ಅವ್ವದೇವ್ರು ನಿನ್ನ ಹಿಡಿದು ಜಪ್ಪುಟ್ಲೆ ಬಿಡ್ಲಿಕ್ಕಿಲ್ಲ ಅವ್ರು ನಿನ್ನ.
ತಲೆಗೆ ಏನ್ ಸಯಂಗ?
ಯಾಕ ಅವ್ವದೇವ್ರು ಇಲ್ಲಿ ನಮ್ಮೂರ್ ತನ ಬಂದದ ಮಗಳು ಇರ್ಲಿ ಅಂತ ಸುಮ್ ಕೂತಾರ ಅವ್ರು. ನಿಮ್ಮ ಅತ್ತನ ಕಡೆ ಯಾವ್ದ್ರ ಬಾಯಿ ನಿನ್ನ ನನಗ್ ನೀ ಜಬ್ಬಿ ಹೊಡೆದ್ ಬಿಡು, ನಿನಗೆ ಜಪ್ಪುಟ್ಲೆ ಒಯ್ದು ಬಡದು ಗಾಡಿ ಲಾಕ್ ಮಾಡಿ ಬರ್ತಿದ್ರು.
ಹೌದು. ಹಾ, ಅದಕ್ಕೆ ರತ್ತಿನ ಒಂದು ಪದ.
ಏನಂತ?
ಮದಿ ಮಗನ ಮಗ್ಗಲ ಮೈ ಮರೆತಲ್ಲ, ಮದಿ ಮಗನ ಮಗ್ಗಲ ಮೈ ಮರೆತಲ್ಲ, ನಾಚಿಕೆ ಇಲ್ಲ ನಿನಗ ನಾಚಿಕೆ ಇಲ್ಲ. ಹೌದಾ? ಹಿಂಗ ಆಗ್ತಾವ್ರ ಯಾವಾರ.
ನೀವೆಲ್ಲಾರು ಕೇಳಿ ಪ್ರಶ್ನೆ ಬಹಳ ಚಂದ ಕೇಳ್ಯಾರ ಅವ್ರು.
ಹೌದು.
ನೀನ್ ಸೊಡ್ಡ ಹೊಡೆದಿದ್ದಪ್ಪ, ಸೊಡ್ಡ ಹೊಡೆದಿದ್ದಿ, ಸೊಡ್ಡ ಹೊಡೆದಂಗ ಉತ್ತರ ಹೇಳ. ಇನ್ನಾದ್ರೂ ಹೊಡಿತೀನಿ ಸೊಡ್ಡ ಇನ್ನಾದ್ರೂ.
ಅತ್ತಿ ನಾವು ಗಂಡಸರಿದ್ದ ಗಂಡಸರು ಶಾಪ್ ಹೊಡಿಲಿಕ್ಕೆ.
ಅತಿ ನಾ ಗಂಡಸಿದ್ದೀನಿ, 10 ಸಾರಿ ಸೊಡ್ಡ ಹೊಡಿತೀನಿ. ನೀ ಹೆಣ್ಮಗಳಿದ್ದೀನಿ ಮಂದ್ಯಾಗ ಅಲ್ಲಿತನ ಹೋಗಿ ಕುಣಿತಲ್ಲ, ನಿಂದೆಲ್ಲದ ಬುದ್ಧಿ, ನಿಂದೆಲ್ಲದ ಬುದ್ಧಿ.
ಹೌದಾ?
1000 ಮಂದಿ ಕೂತಾರ ಇಂಥ ಮಂದ್ಯಾಗ ಅಲ್ಲಿ ದಾರಿ ಮೇಲೆ ಹೋಗಿ ಕುಣಿತಲ್ಲ ಅತ್ತಿ. ನಾ ಸೊಡ್ಡ ಹೊಡೆದಿನಿ, ಯಾರಿಗ್ ಹೊಡೆದಿನಿ?
ಹೌದು.
ನಿನಗ ನಾಳೆ ಈ ಚಲೋ ಮನಿ ನೋಡಿ ಕೊಡ್ತೀನಿ ನೋಡು.
ಹೌದಾ?
ಆ ಚಲೋ ಮನಿ ನೋಡಿ ಕೊಟ್ಟಂದ್ರ ಅವ ಚಂದ ನೀನು ನಡ್ಸ್ಕೊಂಡಪ್ಪ. ಹಂಗ ಹಿಂಗ ಜಗಳ ತೆಗಿಲಿಕತ್ತಂದ್ರ ನಮ್ಮ ಮಾವ ಹೊಡೆದಿನ, ಆ ಕುರ್ಸಲ ಹೊಡೆದಿನ ಸೊಡ್ಡ, ನೀ ಯಾಕೆ ಮೈಗೆ ಹಚ್ಕೊಂಡಿದಿ?
ಹಿಂಗೆ ಮಗಳು.
ಅಲ್ಲ, ಪ್ರಶ್ನೆ ಏನ್ ಕೇಳ್ಯಾರ ನೀವ್ ಎಲ್ಲಾರು ಕೇಳಿರಿ.
ಏನ್ರಿಪ್ಪ?
ಸಂಜೆ ಕಡೆಗೆ ಲಗ್ನ ಆಗ್ಯದ, ಬಾರದ ಗಂಡ ಹೆಂಡತಿ ಕೂಡ್ಯಾರ, ಮುಂಜಾನೆ ಎದ್ದು ಮಕ್ಕಳು ಹಾಡ್ದಾರ.
ಹಾ, ರಾತ್ರಿ ನೋಡ್ರಿ.
ಅಣಿ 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 ಹೊಡ್ಕೋಬೇಕು ಇವತ್ರನ್ನ ಕರೆಸಿ.
ಕಣ್ಣಿಗಿರುತ್ತಾರೆ ಶಿವನೇ ಬಸವ.
ಇರ್ಲಿ ಇರ್ಲಿ ಇರ್ಲಿ, ಏನು ಕೇಳಿದ್ರೆ ಆ ಉತ್ತರ ಹೊಸ ಇವತ್ತು ಹೇಳಿ ನೀನು ಇನ್ನ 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 ಸೊಡ್ಡ ಹೊಡಿತೀನಿ ನಾನು.
ಲೈಟ್ ಯಾಕೆ ಹಚ್ಚಾರ ನೀನು ಫೋನ್ ಮತ್ತಿ?
ಏನು ಉತ್ತರ ಎಲ್ಲನ?
ಏನ್ರಿಪ್ಪ?
ನೀವು ಒಂದ್ ಸ್ವಲ್ಪ ಸ್ವಲ್ಪ ಗದ್ದಲ ಮಾಡಬೇಡ್ರಿ.
ಹಾ
ನಾನು ಹೊರಗೆ ಹಚ್ತೀನಿ ಅಂತ ಹೇಳಿ ನೀವು ಇವ್ರನ್ನ ಅಟ್ಟಂಗ್ ಸುಲಭ ಬಿಡ್ತೀನಿ.
ಏ
ಹಾ, ಉದಕಡಿ ನೀವು ಮಂಗಳಾರತಿ ಮಾಡೋದು ಅಂದ ಕೂಡಲೇ ನೀವು ಯಾವಾಗ ಮಂಗಳಾರತಿ ಮಾಡತ್ರಿ ಅವಾಗ ಮಾಡ್ತೀನಿ ಅಂತ ಹೇಳಿ ಹತ್ತಿ ನನ್ನಪ್ಪ ದೊಡ್ಡ ಕಾರ್ಯಕ್ರಮದ ನನ್ನ ಬಿಜಾಪುರದಲ್ಲಿ ಇವತ್ತ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ, ಪುನಃ ನಿಮ್ಮ ಒಳಗೆ ಹೋಗಲ್ಲ ಇವತ್ತ.
ಹಾ, ಕ್ಯಾನ್ಸಲ್ ಆಗೋತ ಕ್ಯಾನ್ಸಲ್ ರಂಗ್ಯ.
ಹೇಳಿದ್ರು.
ಏನ್ರಿಪ್ಪ?
ಸಂಜೆ ಕಡೆಗೆ ಲಗ್ನ ಆಗ್ಯದ, ಬಾರದೊಳಗ ಗಂಡ ಹೆಂಡತಿ ಕೂಡ್ಯಾರ, ಮುಂಜಾನೆ ಹರದಾಳ.
ಮುಂಜಾನೆ ಸೂರ್ಯೋದಯಕ್ಕೆ ಹಡ್ದಾಳ.
ಸಂಜೆ ಕಡೆಗೆ ಲಗ್ನ ಆಗ್ಯದ ಅಂದ್ರ ಜಾಜಿ ಮಲ್ಲಿಗೆ ಹೂವ, ಸೂಜಿ ಮಲ್ಲಿಗೆ ಹೂವ, ಚಂತನ ಬಿಸಿಲಿ ಹೂವು ಬಾರ್ತದ.
ಹೌದು. ಹೌದಾ?
ಬಾರದೊಳಗ ತಂಪ ಥಂಡ ಗಾಳಿಗೆ ಏನು ಮಾಡ್ತದ? ಅರಳುತ್ತದ.
ಹೌದದ.
ಮುಂಜಾನೆ ಅದು ಪೂಜಾರಿ ಗುಡಿ ಪೂಜೆ ಮಾಡಕ್ಕ ಹರ್ಕೊಂಡು ಬರ್ತಾನೆ. ಇದು ಹಾಡ್ಯಾದ ನೀವು ಪಕ್ಷ.
ಉತ್ತರ ಕುಲ್ಲ ಹಾಕ್ರಿ.
ಬಸವ.
ಇನ್ನೊಂದು ಕೇಳ್ಯಾರ ಅವರು.
ಏನ್ರಿಪ್ಪ?
ಬಂಡಿತನ ಹೊನ್ನು ಕೊಟ್ಟು ರಂಡಿತವನ್ನ ತೊಂದಕ್ಕೆ ಅವಕ್ಕೆ ಮರದ ತುಂಬಾ ಮುತ್ತುಕೊಂಡು ಏ
ಹಾ.
ಏರ್ರಿ ಅವ್ರು ಬೇಕೇರಿ. ಏನ್ ಕೇಳ್ಯಾರ?
ಏನ್ರಿಪ್ಪ?
ಬಂಡೆ ತುಂಬ ಹೊನ್ನು ಕೊಟ್ಟು ರಂಡಿತನ ತೊಂದಕ್ಕೆ ಯಾವಕ್ಕೆ, ಮರದ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತೊಂದಕ್ಕೆ ಯಾವಕ್ಕೆ ಅಂತ ಕೇಳ್ಯಾರ ಅವ್ರು.
ಏನ್ರಿಪ್ಪ?
ಕೇಳಿಲ್ರಿ?
ಹಾ.
ನಿನ್ನ ಪ್ರಶ್ನೆ ಉತ್ತರ ಕೇಳಿಸ್ಕೋತೇನೆ, ಇಲ್ಲೇ ಬಂದು ಕೇಳ್ತತ್ತಿ ಬಾ.
ಬಾ.
ಹ್ಯಾಂಗ ಹೇಳ್ತೀನಿ, ಹ್ಯಾಂಗ ಹೇಳ್ತೀನಿ ಉತ್ತರ?
ಏನು ಅಂತಾರ್ರಿ ಮಾಸ್ತರ?
ಆತ
ಅದೇ ನೋಡಿ ತಂಗಿ.
ಆತ ಹಗರ್ತಿದೆ ನನ್ನ ಅತ್ತಿ. ನಾ ನಿನಗೆ ಸುಮ್ಮನೆ ಅಷ್ಟೇ ಸಿಂಪಲ್ದಾಗ ಯಾಕೆ ಬಿಟ್ಟಾಗತ್ತೀನಿ ತಿಳ್ಕೊ.
ಹೌದು.
ನನ್ನ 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 ಎರಡನೇ ಅವತಾರ ತೆರೋದಂದ್ರೆ ನೀನು ಇರ್ಲ, ನಿನ್ನ ಗಾಡಿನೂ ಇರ್ಲಿಲ್ಲ.
ಹೌದಾ?
ಏನು ಉತ್ತರ?
ಹೌದು.
ಬಂಡಿ ತುಂಬಾ ಹೊನ್ನು ಕೊಟ್ಟು ರಾಂಡಿತನ ತೊಂದಕ್ಕೆ ಯಾರು?
ಯಾರಿ?
ಮರದ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತೊಂದಕ್ಕೆ ಯಾರಂತ ಕೇಳಿದ್ರ?
ಯಾರಿ ಸರ?
ಆ ಏನದು?
ಏನ್ರಿಪ್ಪ?
ಬಂಡಿತನ ಹೊನ್ನು ಕೊಟ್ಟು ರಾಂಡಿತನ ತೊಂದಕ್ಕೆ ಯಾರಂತ ಕೇಳಿದ್ರೆ ಎಲ್ಲಮ್ಮೈ.
ಹೌದಾ?
ಏನ ರಾಂಡಿತನ ಅಮಾಸೆ ತಿಳ್ಕೊಂಡಿನ ಒಂದು ಇದು ಆಗ್ತದದು.
ಹಾ.
ರಂಡು ಹುಣ್ಣಿ ಅಂತೇಳಿ ಆತು, ನೀವು ಎಲ್ಲಾರು ಕೇಳಿರಿಲ್ರಿ?
ರಂಡ್ ಹುಣ್ಯ ಆಗ್ತದ, ರಂಡ್ ಹುಣ್ಯ ಆಗ್ತದ.
ರಂಡ್ ಹೋಗಿ.
ರಂಡು ಹುಣ್ಯ ಅಂತೇಳಿ ಆಗ್ತದ, ಇದು ಎಲ್ಲಮ್ಮೈ.
ಹೌದು.
ಇನ್ನು ಮರದ ತುಂಬಾ ಮುತ್ತು ಕೊಟ್ಟು ಮುತ್ತೈತನ ತೊಂದಕ್ಕೆ ಯಾರಂತ ಕೇಳಿದ್ರೆ ಸತ್ಯವಾನ ಸಾವಿತ್ರಿ.
ಸತ್ ಗಂಡಿಗೆ ಹೊಳ್ಳಿ ಏನಪ್ಪಾ ಅಂತ ಕೇಳಿದ್ರ.
ಯಾಕೆ ಮುತ್ತೈತನ ಸರ?
ಹಾ.
ಯಾಕೆ ಮುತ್ತೈತನ ತೊಂದಳ ಅಂತ ಕೇಳಿದ್ರೆ ಸತ್ತ ಗಂಡನ ಪ್ರಾಣ ಮರಳಿ ಪಡೆದಾಳ, ಅದಕ್ಕೆ ಮುತ್ತೈತನ ಬತ್ತು.
ಹೌದು, ಸಾವಿತ್ರಿಗೆ.
ನಿನ್ನ ಉತ್ತರ ಇಷ್ಟೇ ಅವ. ನೀ ಏನು ಬಾ ಶಾಣೆ ಇಲ್ಲ, ಖಂಡಪಟ್ಟಿ ಶಾಣೆ ಶಾಣೆ ಅಂದ್ರೆ ನೀ ಶಾಂಗೆ ಬತ್ತ ಆಡ್ಸಕ್ ಬರ.
ಹೌದು ಹೌದು ಹೌದು.
ಹಾ, ಎಲ್ಲಿ ಇನ್ನೊಂದು ಕೇಳಿದ್ರು ಅವ್ರು.
ಹೌದು. ಏನ್ರಿಪ್ಪ?
ಏನ್ ಕೇಳಿದ್ರು?
ಏನ್ರಿಪ್ಪ?
ಪಲ್ಲಕ್ಕಿ ಮುಂದೆ ಹರಿಮರಿ ಯಾಕೆ ಹೊಡಿತಾರ ಹಾಲಿ ಹಾದಾಗ?
ಹಾ ಹಾ ಹಾ.
ನಮ್ಮ ಮನೆ ಕೇಳ್ತಾನ ಅಣ್ಣ, ನೀರು ಹೇಳ ಉತ್ತರ ಅದು. ಎಂತ ಉತ್ತರ ಕೇಳೋದು, ಹೆಂಗ್ ಪ್ರಶ್ನೆ ಕೇಳೋದು ನಿನಗ್ ಬರ್ತದ?
ಹೌದು.
ನಿನ್ನ ಬರ್ಲಾಕ ಮೂರ್ ಹಾದಿ ಮಣ್ಣು ಇಲ್ಲ.
ಏ ಸೋಮ್ ಕೇಳೋದಪ್ಪ, ಟೈಮ್ ವೇಸ್ಟ್ ಮಾಡೋದು ಬರೇ.
ಇವ್ ಏನ್ ಕಲ್ತಾರ್ರಿ? ಎರಡೆರಡು ಗಂಟೆ ಮಾತಾಡೋದು, ಎರಡ್ ಸಂದ್ ಹಾಡೋದು, ಹಾತಾರ ರೊಕ್ಕ.
ಹುಟ್ಟಬಾರದು ಹೆಣ್ಣಾಗಿ, ಅವ್ರು ಹೆಣ್ಣಾಗಿಯೇ ಹುಟ್ಟುತ್ತಾರ.
ನಾನು ನನ್ನ ತಾಲೂಕದ ಉಡ್ಚಾಣ ಗ್ರಾಮಕ್ಕೆ ನಾ ಅಲ್ಲ ಅನ್ಸ್ಕೋಬಾರ್ದು ಅಂತೇಳಿ ಅಷ್ಟೇ ಶೌಟಾನ್ ಶೂಟ್ ಮಾತಾಡಿಕೆ ಹೋಗಿನಿ. ಬಂದಳವ ಹತ್ತಿ ಅದಕ್ಕ ಹಂಗಾಯ್ತು.
ಹಾ.
ಹುಟ್ಟಬಾರದು ಹೆಣ್ಣಾಗಿ, ನೀ ಹೆಣ್ಣಾಗಿ ಹುಟ್ಟಿದಿಲ್ಲ, ಈಗ ಮಾಡೋದೇನು?
ಏ ಒಕ್ಕಟದ ಕಡೆ ಅಮರ ಮಂತಾರ ಬಾಯಾಗ ಹೋದ್ರು. ಏ ಬಾಜರ್ಕ ಬಂದಾಳ ಕಡಬಿಡಿಕೆ, ಬಾಜರ್ಕ ಬಂದಾಳ ಕಡಬಿಡಿಕೆ, ಮಾರಾಕ ತಂದಾಳ ಎಲಿಯದಕ್ಕೆ, ಮತ ಬರಕೆ ಕುಂತಾಳ ಹುಳಗಡಿಕೆ, ನಡಬರಕೆ ಕುಂತಾಳ ಹುಳಗಡಿಕೆ. ಹೆಸರು ಹೇಳಿ ಹುಡುಕಿ ನಮಗಾದಾಕಿ, ಹೆಸರು ಹೇಳಿ ಹುಡುಕಿ ನಮಗಾದಾಕಿ, ಹುಡುಕಿರ ಸಿಕ್ಕು ಅಳುವಾಕಿ, ಉಡ್ಚನೋರ ಸಿಕ್ಕು ಅಳವಾಗಿ, ಉಡ್ಚನೋರ ಸಿಕ್ಕು ಅಳವಾಗಿ.
ಇಲ್ಲ, ಇದು ಅಫ್ಜಲ್ಪುರ್ ಮರಿ ಅಟ್ ಹಗರ್ತೀವಿ. ಮೂರು ರಾಜ ಹಾಡಿನಿ, ಮೂರು ರಾಜ. ಮೂರೇ ವರ್ಷನ್ಯಾಗ ವರ್ಷ ಒಂದೊಂದು ರಾಜ್ಯಕ್ಕೆ ಮೂರು ರಾಜ ಹಾಡಿನಿ, ಅಟ್ ಹಗರ್ತೀವಿ ನನ್ನ.
ಹೌದಾ?
ಅಲ್ಲಿ ಹಳದಾಗ ಹರಿಮಾರಿ ಹೊಡಿತಾರ. ಯಾಕೆ ಹೊಡಿತಾರ?
ಯಾಕ್ರಿಪ್ಪ?
ಅಲ್ಲ, ಸಿದ್ಧರ ಪಲ್ಲಕ್ಕಿ ಮೆರೆದಿರ್ತಾವ, ಸಿದ್ಧರು ರಾವ್ ಆಗಿರ್ತಾರ. ಎಲ್ಲರೂ ನಿಮ್ಮಂತವ್ರು ಬಂದಿರ್ತಾರಲ್ಲ, ನೀ ಕರ್ಕೊಂಡು ಬಂದಿದ್ರ ಹುಡುಗರ್ನ.
ಹೌದು.
ನಮ್ಮಂತವ್ರು ನಿಮ್ಮಂತವ್ರು ಕಣ್ಣು ಸುಮಾರು ಇರ್ತಾವ. ನಮ್ಮ ಅಪ್ಪಗ ದೃಷ್ಟಿ ಆಗ್ಬಾರ್ದು, ಬೀರಪ್ಪಗ ಮಾಳಪ್ಪಗತ್ತೆ ಅಲ್ಲಿ ಹರಿಮರಿ ಹೊಡಿತಾರ.
ಅಗಸ್ಯಾಗ
ಬೀರಪ್ಪಗ ಮಾಳಪ್ಪಗ ಅಮೋಕ್ಷದ ಅಂತ ನಡೆಯಲ್ಲ ಬಿಡು. ಬೀರಪ್ಪಗ ಮಾಳಪ್ಪಗ ಹರಿಮರಿ ಹೊಡಿಬೇಕಾದ್ರ ಅಲ್ಲಿ ಅವರು ಮೈಲಿಗೆ ಕಳಿತಾರ, ಅದಕ್ಕೆ ಹರಿಮರಿ ಹೊಡಿತಾರ.
ಹೌದಾ?
ನೀನು ನನ್ನ ಬುಕ್ಕದ ಪ್ರಶ್ನೆ ಕೇಳಿದ, ಅದು ಒಂದೇ ಬೆಂಕಿ ಬಿದ್ದಿದ್ರೆ ಅತ್ತಿ ಹೊಟ್ಟೆಗೆ.
ಹಾ ಹಾ ಹಾ.
ಇದಕ್ಕೆ ಬಿಟ್ರೆ ಏನಿಲ್ಲ. 2 ಗಂಟೆ ಅಡಿಚ ಗಂಟೆ ಮಾತಾಡ್ಬೇಕಾದ್ರೆ ಕಾರಣ ಏನು? ಬುಕ್ಕದನ್ನ ಪ್ರಶ್ನೆ ನೀವು ಕೇಳ ಅಂದಿರ್ ನೋಡಿ, ಕೇಳಿಲ್ಲ.
ಇದೇನ್ ಬುಕ್ಕ ಬಿ ತೆಗ್ದಿನ, ಏನು ತೆಗ್ದಿನ ಹತ್ತಿ ಸುಮ್ ಬರೋಕ್ ಬಂಬಟ್ಟೆ ಮಾಡಿದ್ರಿ ಬಂಬಟ್.
ಎಲ್ಲಣ್ಣ.
ಹೇಳ್ರಿಪ್ಪ.
ಅವ್ರು ಹೇಳಿದ್ರು ಅವ್ರು.
ಏನತ್ತ?
ಆ ಗಾಡ್ಯಾಗ ನಾ ಇನ್ನ ಹುಡುಕ್ಯಾಡಕತ್ತೀನಿ, ಸಿಕ್ಕಿಲ್ಲ.
ಮೂರ್ ಬುಕ್ಕ ಇದೆ ಇವ್ರ ಗಾಡ್ಯಾಗ. ಸುಮ್ ಬರೇ ಕತ್ತಿನ ಹೇಳ್ಬಿಡುದು.
ಇರ್ಲಿ ಇರ್ಲಕ್ಕ, ಆತ ಏನ್ ಹಗರ್ ತಿಳ್ಕೊಬೇಡ ಅತ್ತಿ ಅಫ್ಜಲ್ಪುರ್ ಹುಡುಗ. ಹಾ.
ಹಾ, ಅಟ್ ಪವರ್ಗ ಬರೇ ಪವರ್.
ಹೆಂಗ ಕೇಳ?
ಮೂರೇ ವರ್ಷ ತುಂಬಿ ಬಿಟ್ಟಿದೆ. ಧ್ಯಾನ ಧ್ಯಾನ ಧ್ಯಾನ.
ನಾ ಕೇಳಿದವರಿಗೆ ಯೋಗಿನಾದ ಅಮೋಘ ಸಿದ್ಧ ಕೈಲಾಸದಿಂದ ದರಿಗಿಳಿದು ಬರ್ಬೇಕಾದ್ರೆ ಮಳಿಕ್ಕಿಲ್ಲ ಬೆಳಿಕ್ಕಿಲ್ಲ ಬಡವಗ ಭಾಗ್ಯ ಸಂತಾನ ದಿನ ಮುಂದ ತಂದಿನ ಹಿಂದೆ ಕರ್ಕೊಂಡು ಬಂದಾನ ಅಮೋಘ ಸಿದ್ಧ.
ಏನತ್ತ? ಅರ.
ಅಲ್ಲಿ ನಾತ್ಯ ಪೂತ್ಯದ ಗ್ರಾಮಕ್ಕೆ ಬರಗಾಲ ಬಿತ್ತತ್ತೇಳಿ ಹಾಡ್ತೀರಿ ನಿಮ್ಮ ಮಠ ಮನ್ಯಾಗ. ಅದು ನಿಮ್ಮ ಮಠ ಮನೆ ಅಲ್ಲ, ನೀ ಹಾಡಿದ್ರೆ ಹೌದನು?
ಹೌದೌದು, ನೋಡ್ರಿ ಯಾವ ಮಾತಾಡ್ತಾರೆ ತಲೆ ಕೆಟ್ಟಂಗ.
ಅಲ್ಲ, ನಾನೇ ಹಾಡ್ಬೇಕತ್ತ, ನಾ ಮಾತಾಡ್ಬೇಕತ್ತ. ಅವ್ರ ಮಠ ಮನೆಯವ್ರ ಬಗ್ಗೆ ಹೇಳ ನಿನ್ಗೆ ಹೆಮ್ಮೆ ಇಲ್ಲ ಕಾಣಲ್ಲ. ಒಟ್ಟು ಏನು ಇವ್ರಿಗೆ ಏನು ನನಗೆ ಅಲ್ಲಿ ಪದ್ಧತಿ
ಹಾ, ಒಟ್ಟ ಅಮೋಘ ಸಂತತ್ರ ಯಾರು ಇದ್ರಿ ಇಲ್ಲ ನೀವು?
ಏನ್ ಕೇಳಿದ್ ನಾನು? ನಾತ್ಯ ಪೂತ್ಯದ ಗ್ರಾಮಕ್ಕೆ ಅಮೋಘ ಸಿದ್ಧ ಮಳಿಕ್ಕಿಲ್ಲ ಬೆಳಕಿಲ್ಲ ಕೈಲಾಸದಿಂದ ತಂದನ, ತಂದನಿಲ್ರಿ?
ಹಾ, ತಂದನ.
ತಂದನಿಲ್ಲ. ನಾತ್ಯ ಪೂತ್ಯದ ಗ್ರಾಮಕ್ಕೆ ಬರಗಾಲ ಯಾಕೆ ಬಿತ್ತತ್ತ ನಾ ಅಂದ ಕೂಡನೆ
ಈ ಮಾತಿಗೆ ಏನಂತಾರ ಅವರು?
ಆ ಕಿರಾಣ ಅಂಗಡಿಗೆ ಏನು ತೋತಿರಿ ನೋಡು, ಅದ್ರ ಕೊಡ್ಬೇಕಾಗ್ತದ. ಅಲ್ಲಿ ಅಮೋಘ ಸಿದ್ಧ ಅವ್ರ ಮಳಿ ಕೇಳಿಲ್ಲ, ಮಕ್ಕಳು ಕೇಳ್ಯಾರತ್ತ.
ತಪ್ಪಾತ್ರಿ ಮಾತು ಪಿಂಟು ಸರ್.
ಅಕ್ಕ ಮಾದೇವಿಗೆ ನನ್ನ ಹೊಟ್ಟಿಲೆ ಮಕ್ಕಳಿಲ್ಲಪ್ಪ, ನನ್ನ ಹೊಟ್ಟಿಲೆ ಮಕ್ಕಳಿಲ್ಲ. ಅಕ್ಕ ಮಾದೇವಿಗೆ ನಾ ಮಕ್ಕಳು ಕೇಳ್ಬೇಕಾದ್ರ ಅಕ್ಕ ಮಾದೇವಿ ನನಗ ನನ್ನ ಗುಣ ನೋಡಿ, ನನ್ನ ಗುಣಧರ್ಮ ನೋಡಿ, ನನ್ನ ಭಕ್ತಿ ನೋಡಿ ಕೊಟ್ರ ಕೊಡ್ತಾಳ.
ಹೌದು.
ನೀವೆಲ್ಲರೂ ಏನ್ ಮಾಡ್ರಿಪ್ಪ ಪಾಪ?
ಹೌದು.
ನಿಮಗರ ಕೊಡ್ಬೇಕಲ್ಲ ಮಳಿ.
ಪಿಂಟು ಸರ್, ಇದು ಮಾತಿನ ಅರ್ಥ ಏನಾಯ್ತು ಗೊತ್ತೇನ್ರಿ?
ಏನಾಗ್ಯದ ಸರ್? ಹಾ ರೀ.
ಅಕ್ಕ ಮಾದೇವಿ ಉಡ್ತಡಿ ಒಳಗ್ ಹೋಗಿ ಸ್ಥಾಪನೆ ಅದಕ್ಕೆ ಇಲ್ಲಿ ಉಡ್ಚಾಡದಾಗ ಯಾಕೆ ಬಂದು ಸ್ಥಾಪನೆ ಮಾಡ್ದ ಅಂದಂಗ ಆತ್ ಇವ್ರ ಮಾತಿನ.
ಹಾಗೆ
ಅಲ್ಲ, ಗುಡ್ಡಕ್ಕೆ ಹೋಗಿ ಬೇಡ್ಕೊಳಂಗಿತ್ತಂದ್ರೆ ಬಡವ್ರು ಏನ್ ಮಾಡ್ಬೇಕು, ಬಗ್ಗರು ಏನ್ ಮಾಡ್ಬೇಕು? ರೊಕ್ಕ ರೂಪಾಯಿ ಇರ್ಲಿಲ್ಲಪ್ಪ ಅಂತಂದ್ರೆ ಹೋಗೇನ ನಡ್ಕೋತ ಹೋಗೋದಾಗ್ತದ?
ಇವ್
ನೀ ಮನ್ಯಾಗ ಕೂತ್ರು ನಿನ್ನ ಮನಸ್ಸು ನಿನ್ನ ಯಕೋಭಾವ ಸುತ್ತಿತ್ತಪ್ಪ ಅಂತಂದ್ರ ಅಮೋಘ ಸಿದ್ಧ ಈ ಮಾದೇವ ಏನಪ್ಪಾ ಅಂದ್ರೆ ಎಲ್ಲಿದ್ರು ಕೂಡ ನಿನ್ನ ಭಾವಕ್ಕೆ ಹೊಲ್ತಿದ್ರಪ್ಪ ಅಂತಂದ್ರ ಅವ್ರು ನೀ ಬೇಡಿದ್ದು ನೀ ಕುತ್ತಲ್ಲಿ ತಂದು ಕೊಡ್ತಾರ ಅವ್ರು.
ಸರ ಇವ್ರ ಏನಲ್ಲಗತ್ತಾರ, ತಾ ನಡಿಯುವನೆಲ್ಲ ಏನಂತಾರಲ್ಲ, ತಾ ನಡಿಯುವಂತ ನಡಿನುಡಿ ಡೊಂಕದ ಖರೆ ನೆಲ ಡೊಂಕ ಅಲ್ಲಗತ್ತಾರ ಇವ್ರು.
ಇವ್ರು
ಏನ್ ಇಬ್ರು ಬಲ್ಯ ಗಾಂಧಿಲ್ಲ ನನಗ ಲೆಕ್ಕ ತಿಳಿತದ.
ಹಿಂಗೆ ಮಗಳ ಹಳ್ಳಿನ ಹಳೆಯ ಮೇಲೆ ಅಳೋದು.
ಇನ್ನ ನಿನ್ನ ಮೂರು ಪ್ರಶ್ನೆ ಉತ್ತರ ಎರಡು ಕಡೆ ಸೊಟ್ಟ ಹೊಡಿ ಅಂದ್ರೆ ಯಾ ಸೊಟ್ಟ ಯಾ ಈಚೆ ಕಡೆ ಸೊಟ್ಟ.
ಹೊಡಿ. ನಾನು ಒಂದ್ ನೆನಪು ಓ ಮೀಸಲಾಲ್ ಅಂತ ಕೇಳ್ಯಾರ್ರಿ.
ಏಯ್ ಅತಿ ನಾನು ಅಷ್ಟು ಹಗರಿಲ್ಲಾರ್ದೆ ಮಾತಾಡಲ್ಲ. ಯಾಕ್ರಿ? ಅದು ಅದು ನೀವ್ ತಡ್ರಿ. ನಾ ಹೆಂಗ್ ಬಿಡ್ತೀನಿ ಅಟ್ಟ ಸುಮ್ಮನೆ ಹೆಂಗ? ನನ್ನ ಮನ್ಯಾಗ ನಾ ಊಟ ಮಾಡ್ಬೇಕಾದ್ರ ಬೇಕು ಕುಂದರೋದಕ್ಕ, ಇರಬೇಕ, ಉತ್ತರ ಕಡಲೆ ಹಾಕ. ನಿಮ್ಮ ಮನ್ಯಾಗ ನಾ ಊಟ ಮಾಡ್ಬೇಕಾದ್ರ ಗದಿಗೆ ಬೇಕು ಕುಂದರೋದಕ್ಕ, ಇರಬೇಕ, ಉಕ್ಕಿನ ಕಡಲೆ ಹಾಕ. ಬಾಲ್ಯದ ಹಠ. ಇನ್ನೊಂದು ಮಾತ ಸರ, ಸರ
ಹೌದು, ಹಾ ಹೇಳ್ರಿ.
ಯಾಕತ್ ಕೇಳಿದ್ರ ನೀವು ಕೇಳಿದಂತ ಪ್ರಶ್ನೆ ಕೂತರ ನಿಮಗ್ ಪಟಾಸಂಗ ಹೌದ್ ಅನ್ಸಿನಿಲ್ರಿ.
ಹಾ
ಇದನ್ನ ಇಲ್ಲ ಅಲ್ಲಿ, ಇದನ್ನ ಇಲ್ಲ ಅಲ್ಲಿ ಇನ್ನ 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 ಹೇಳ್ತೀನಿ. ಆಗಲ್ಲ ನಿಮ್ ಕೈಲಿ ನೀಗಲ್ಲ ಬಾಯವರ. ಇದು ಹೆಂಗತ್ತ ಕೇಳಿದ್ರ, ನಾನು ಏನಾರೇ ಇಲ್ಲದೆಲ್ಲ ಮಾತಾಡಿ ವಾಜ್ಯ ಆಗ್ಬರುತ್ತೆ ತಿಳ್ಕೊಂಡ ಅಲ್ಲಿ ನಮ್ಮ ಆಯೋರ್ ಹೋದ್ರ ಇಬ್ಬರು ಮಂದಿ.
ಹಾ ಹಾ
ಏನು ನನ್ನ ಗಾಡಿ ಬೆಲೆಕ್ಕಿನ ಹಾಯ್ದು ನನಗ್ ನೋಡಿ ಅಂದ್ರ ಅವ್ರು, ಏನಪ್ಪ ಇದು ಹೆಣ್ಮಗಳು ಯಾವ್ದ ಏನು ಗೊಳ್ಳೆ ಮಾತಾಡೋದಂದ್ರ ಅವ್ರು.
ಹಾ
ಬರೀ ಗೊಳ್ಳೆ ಮಾತಾಡ್ತಾರ ಯಪ್ಪ ಅಮ್ಮ.
ಹಂಗ ಗೊಳ್ಳೆ ಅನ್ಸ್ಕೊಂಡ್ರ ಇಲ್ಲಿ ಕೆಲಸ ಉಂಟಲ್ಲ ಬಾಯವ್ರ. ಸುತ್ತಮುತ್ತ ಕಾರ್ಯಕ್ರಮ ಬರ್ಬೇಕು, ಕಾರ್ಯಕ್ರಮ.
ಹಂಗ ಹಾಡ್ಬೇಕು.
ಹಿಂಗ ಹಾಕೋತ ಸುಮ್ಮನೆ ನಮಗ ಹೇಳ್ತಾವ ಹತ್ತಂಗಪ್ಪ.
ಹಂಗ ಹಾ, ನಾವು ಏನತ್ತ ಯೋಸ್ ಮಂದಿ ಹಾಡ್ತಾರ. ಹಿಮ್ಮೇಳ ಒಬ್ಬನೇ ಹಾಡ್ತಿರತ್ತ, ಹಿಮ್ಮೇಳ ಒಬ್ಬನೇ ಹಾಡ್ತಿಂತ, ಮುಮ್ಮೇಳ ಒಬ್ಬನೇ ಹಾಡ್ತಿತ್ತ.
ಹಿಂದಕಿನ ಇಡೀ ತೋರಿಸ್ತಾ ತಂಗಿ ತಂದು.
ಅತ್ತಿ ನೀವೊಂದ್ ಕೆಲಸ ಮಾಡು, ಒಂದು ಪೇಟಿ ತಗೊಂಡ್ ಬಾ ಅವ್ರನ್ನೆಲ್ಲ ಬಿಟ್ಟು. ಸುಮ್ಮ ಒಬ್ಬಾಕಿನಿ ಸಂಗೀತ. ಯಾಕ್ರಿ ಪೇಟಿ ತಗೊಳ್ಳೋದು ಟ್ವಿ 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 ಸಂಗೀತ.
ಆಯ್ತಾ ಏನ ಹುಡುಗಿ
ಅಡ ಏಯ್ ಇರ್ಲಿ, ಯಾಕಂತ ಕೇಳಿದ್ರಿ ಇವನು ದಿಲ್ಲ ಬಿಟ್ರಿ ನೀವು ಹೊಸ ಜನಪದ ಹಾಡ್ತೇನ್ರಿ.
ಹೌದೌದು.
ಆದೇಶ ಜನಪದ ಆಸನ ಮಾಡ್ಯಾಳ ಅಕ್ಕ, ಊಟ ಮಾಡಿದ ಬೇರು ಅದು ಹೋಗೋನು
ಚಾಣಕ ಕೈಯಿನ ಪದಯಾಕ
ಅದು ಹೋಗೋನು ಗುರುವಿನ ಹಬ್ಬಾಗ.
ಪಿತಾಂಬರಿ ಗಳಗಿ ಮೊರದ ಸೀರೆ
ಪಿತಾಂಬರಿ.
ಗಳಗಿ ಮೊರದ ಸೀರೆ.